66 ಅಲ್ಲ ನಿಮಗೆ, 16. <laughs> ಆ ಸೌಂದರ್ಯವನ್ನು ಹಾಗೇ ಮೇಂಟೈನ್ ಮಾಡಿಕೊಂಡು ಆ ಬ್ಯೂಟಿನ ಎಲ್ಲೂ ಒಂಚೂರು ಹೆಚ್ಚು ಕಮ್ಮಿ ಆಗದೆ ಇರೋ ರೀತಿ ನೋಡ್ಕೊಳ್ಳೋದು ಹೇಗೆ ಮ್ಯಾಮ್? ಎಷ್ಟು ಚಂದ ಅನಿಸುತ್ತೆ ನಿಮ್ಮನ್ನು ನೋಡಿದ್ರೆ. ದೃಷ್ಟಿ ಅಂತೂ 100% ದಿನದಲ್ಲಿ ಒಂದು 20 ತೆಗಿಬೇಕು ನಿಮಗೆ. ನಿಮ್ಮ ಸೌಂದರ್ಯದ ಬಗ್ಗೆ ಮಾತಾಡಿ.
ಏನೂ ಇಲ್ಲ ತಾಯಿ, ನಾನು ಏನೂ ಮಾಡಲ್ಲ. ನಾನೊಂದು ಬಣ್ಣ ಹಾಕ್ಕೊಳ್ಳಲ್ಲ, ನಾನೊಂದು ಲಿಪ್ಸ್ಟಿಕ್ ಬಿಟ್ಟರೆ ಬೇರೆ ಏನೂ ಹಾಕ್ಕೊಳ್ಳಲ್ಲ.
ಹೌದು ಹೌದು.
ನಾ ಹೀಗೆ ಇರ್ತೀನಿ.
ಆದರೂ ಕೂಡ ಅದೊಂದು ಸೀಕ್ರೆಟ್ ಅಂತ ಇರುತ್ತಲ್ಲ.
ಎಂಥದ್ದು ಇರಲ್ಲ, ಸುಳ್ಳಮ್ಮ ಅದೆಲ್ಲ.
ಹಾಂ.
ನಾವು ದಕ್ಷಿಣ ಕನ್ನಡದವಳಲ್ವ, ನಾನು ಗಂಜಿಯನ್ನು ತಿಂತಿದ್ದೆ ಅಷ್ಟೇ.
ಹ್ಮ್ ಹ್ಮ್
ಏನು ಒಳ್ಳೆ ಅದೇನೋ ಜೀನಲ್ಲಿ ಬಂದಿರೋದು. ನನ್ನ ಅಪ್ಪನೂ ತುಂಬ ಬೆಳ್ಳಿಗೆ ಕೆಂಪಗಿದ್ದರು, ಆಯಿತಾ.
ಹ್ಮ್ ಹ್ಮ್
ನಮ್ಮಮ್ಮ ಸ್ವಲ್ಪ ಕಪ್ಪಗಿದ್ದರು, ನಮ್ಮಪ್ಪ ತುಂಬ ಬೆಳ್ಳಗೆ. ನಾನು ನನ್ನ ಅಜ್ಜನ ಹಾಗೆ ಅಂತ ಹೇಳೋರು.
ಹ್ಮ್
ನನ್ನ ಅಜ್ಜ ಕೆಂಪಂದರೆ ಕಡುಗೆಂಪಂತೆ, ನಾನು ಹಾಗೆ ಇದ್ದೀನಿ ಅಂತ.
ಹ್ಮ್. ಏನು ಚೇಂಜಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಮ್ಯಾಮ್? ಈಗ ತುಂಬ ಇಂಡಸ್ಟ್ರಿ ಅಂತ ಬಂದಾಗ ಬಹಳ ಸಮಸ್ಯೆಗಳಿದಾವೆ. ಥಿಯೇಟ್ರಿಗೆ ಒಂದು ಜನ ಬರ್ತಾ ಇಲ್ಲ, ಈ ವಿಮರ್ಶಕರು ಜಾಸ್ತಿ ಆಗಿದ್ದಾರೆ. ಓದು ಬರವಣಿಗೆ ಗೊತ್ತಿಲ್ಲ ಅಂದರೂ ಹೋಗಿ ಸಿನಿಮಾ ಥಿಯೇಟ್ರ್ಗಳ ಮುಂದೆ ನಿಂತು ಬ್ಯಾಡ್ ಬ್ಯಾಡಾಗಿ ವಿಮರ್ಶೆ ಮಾಡಿ ಜನ ಬಾರದ ಹಾಗೆ ಮಾಡುವಂಥ ಒಂದು ವರ್ಗ ಕ್ರಿಯೇಟ್ ಆಗಿದೆ. ಈ ಥರದ ಹಲವಾರು ಸಮಸ್ಯೆಗಳಿದಾವೆ. ನಮ್ಮ ಮೇಡಮ್ಮು ಅದನ್ನೆಲ್ಲವನ್ನು ಕೂಡ ಹೇಗೆ ಮೆಟ್ಟಿ ನಿಲ್ತಾರೆ? ಇಂಥ ಖತರ್ನಾಕ್ ಕೆಲಸಗಳನ್ನ ಮಾಡೋರ್ನ ಫಸ್ಟು ಏನಾದ್ರು ಒಂದು ತೀರ್ಮಾನ ತಗೊಂಡು ಅವು ಅದನ್ನು ನಿಲ್ಲಿಸ್ಬೇಕು ಅನ್ನೋದು ನನ್ನ ಒಂದು ಆಸೆ.
ನೀವು ಹೇಳಿದ ಪಾಯಿಂಟನ್ನು ನಾನು ಒಪ್ಕೊಳ್ತೇನೆ. ಕೆಲವೊಮ್ಮೆ ಅವ್ರ ಮಾತುಗಳಿಂದ ಸಿನಿಮಾ ಗೆದ್ದಿದ್ದು ಇದೆ. ಓಕೆ, ನಾವು ಒಂದೇ ಸಲ ಹಾಗೆ ಹೇಳೋದಲ್ಲ, ಅವ್ರನ್ನ ಒಂದು ಸಲ ಮೀಟ್ ಮಾಡಬೇಕು ನಮಗೆ. ಕಾರಣ ಏನಂದರೆ, ಒಬ್ಬ ನಿರ್ಮಾಪಕನ ಕಷ್ಟ ಏನು ಅಂತ, ಇಂಡಸ್ಟ್ರಿ ಕಷ್ಟ ಏನು ಅಂತ ಅವ್ರಿಗೆ ಒಂಚೂರು ವಿವರಿಸ್ಬೇಕು ಅಂತ ನಾವು ಕೂಡ ಅಂದ್ಕೊಂಡಿದ್ದೀವಿ. ಇದು ನಮ್ಮ ಲಿಸ್ಟಲ್ಲಿದೆ. ಕಾರಣ ಆದರೆ ಅವರಿಂದ ಅವರು ಹೊಗಳಿಕೆಯಿಂದ ಸಿನಿಮಾಗಳು ನಿಂತಿದ್ದಿದೆ. ಸೊ ಅವರ ತೆಗಳಿಕೆ ಸ್ವಲ್ಪ ಕಠೋರವಾಗಿದೆ. ಅವರು ಆಡಿಯನ್ಸಿಗೆ ಹತ್ತಿರವಾಗಿದ್ದಾರೆ ಅಲ್ಲ, ಅವ್ರನ್ನ ಕರೆದು ಮಾತಾಡಿಸ್ಬೇಕು.
ಎಸ್ ಮೇಡಮ್, ಈಗ ಸಿನಿಮಾ ಅಂತ ಬಂದಾಗ ನಿಮ್ಮ ಈ ಒಂದು ಈ ಜರ್ನಿಯಲ್ಲಿ ನಿರ್ಮಾಪಕರ ಜೊತೆ, ನಿರ್ದೇಶಕರ ಜೊತೆ, ಹೊಸ ಕಲಾವಿದರ ಜೊತೆ ನೀವು ಹೇಗೆ ನಿಲ್ತೀರಾ ಅಂತ ನಾವು ಗಮನಿಸ್ತಾ ಇದ್ದೀನಿ. ಇತ್ತೀಚೆಗೆ ಎಲ್ಲ ಕಡೆ ಹೋಗ್ತಾ ಇದ್ದೀರಾ, ಹೊಸ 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 ಆರ್ಟಿಸ್ಟ್ಗಳಿಗೆ ಬೆಂಬಲವಾಗಿ ನಿಲ್ತಾ ಇದ್ದೀರಾ, ಅವ್ರ ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ ಹೇಗಿರುತ್ತೆ ಅಂತ ಹೇಳಿ.
ಯಾವಾಗಲೂ ಇರುತ್ತೆ. ಓಕೆ, ಹೊಸ ಮಕ್ಕಳಿಗಂತೂ ಖಂಡಿತವಾಗ್ಲೂ ಅವ್ರ ಜೊತೆಗಿರ್ತೀನಿ. ಅವ್ರಿಗೇನಾದರೂ ತೊಂದರೆ ಆದರೆ 100% ಅವ್ರ ಜೊತೆ ಇರಬೇಕು ನಾವು. ಓಕೆ, ಇಂಡಸ್ಟ್ರಿ ಅವ್ರ ಜೊತೆ ಇಲ್ಲ ಅಂದರೆ ಪಾಪ ಅವ್ರು ಎಲ್ಲಿ ಹೋಗ್ತಾರೆ? ಅವ್ರಿಗಾಗಿ ಒಂದು ಕೈಪಿಡಿಯನ್ನು ಮಾಡಿಸ್ತಾ ಇದ್ದೀವಿ. ಅದು ಇದು ಚಿತ್ರರಂಗದಲ್ಲಿ ಕೈಪಿಡಿ ತಂದು ಅವ್ರ ಕೈ ಕೊಟ್ಟರೆ ಇಂಡಸ್ಟ್ರಿ, ಇಡೀ ಇಂಡಸ್ಟ್ರಿ ಹೇಗಿದೆ ಅಂತ. ಅಂದರೆ ಈಗ ಒಂದು ಹೊಸ ಸಿನಿಮಾ ಮಾಡಬೇಕು ಅಂತ ಈಗ ಒಂದು ಫ್ಯಾಮಿಲಿಯಿಂದ ಬರೋದು ಬೇರೆ, ಯಾರೋ ಅಚಾನಕ್ಕಾಗಿ ಬಂದು ಒಂದು ಸಿನಿಮಾ ಮಾಡಬೇಕು ಅನ್ನೋ ಒಂದು ಪ್ಯಾಷನ್ ಇದ್ದವ್ರು ಬರ್ತಾರಲ್ಲ, ಅವ್ರಿಗೇನು ಮಾಡಬೇಕು ನಾವು? ಅದಕ್ಕೆ ಅವ್ರಿಗೊಂದು ಕೈಪಿಡಿ, ಯಾವ ಥರದ ಕೈಪಿಡಿ ಮಾಡ್ತೀವಿ ಅಂದರೆ, ಪ್ರಾರಂಭವಾಗಿ ಇಲ್ಲಿ ಬಂದು ರಿಜಿಸ್ಟರ್ ಮಾಡಿದ ದಿವಸದಿಂದ ಟೈಟಲ್ ಹೇಗೆ ರಿಜಿಸ್ಟರ್ ಮಾಡಬೇಕು, ಎಲ್ಲೆಲ್ಲಿ ಹೋಗಬೇಕು, ನಿರ್ಮಾಪಕ ಸಂಘ ಎಲ್ಲಿದೆ, ನಿರ್ದೇಶಕ ಸಂಘ ಎಲ್ಲಿದೆ, ಎಲ್ಲ ಸಂಘ ಕಲಾವಿದರಿಂದ ಹಿಡಿದು ಎಲ್ಲ ಟೆಕ್ನಿಷಿಯನ್ಸ್ 31 ವಿಭಾಗಗಳಲ್ಲೂ ಇರ್ತಕ್ಕಂಥವ್ರು ಯಾರು, ಸೆನ್ಸಾರ್ ಬೋರ್ಡ್ ಎಲ್ಲಿದೆ, ವಾರ್ತಾ ಇಲಾಖೆ ಎಲ್ಲಿದೆ, ಎಲ್ಲ ಅಡ್ರೆಸ್ಸು ಫೋನ್ ನಂಬರ್ ಸಮೇತ ಅವ್ರಿಗೊಂದು ಸಮಗ್ರ ಮಾಹಿತಿಯನ್ನು ಕೊಟ್ಟರೆ, ಆಮೇಲೆ ಒಂದು ಕಾಸ್ಟು ಹೇಗಾಗತ್ತೆ, ಒಂದು ಸಿನಿಮಾ ಅಂದರೆ ಹೀಗಿರುತ್ತೆ, ಸೊ ಆಗ ಅವರಿಗೆ ನಾನು ಎಲ್ಲಿದ್ದೀನಿ ಅನ್ನೋದಾದರೂ ಗೊತ್ತಾಗುತ್ತೆ, ಯಾವ ಥರದ ಸಿನಿಮಾ ಮಾಡ್ತಿದ್ದೀನಿ, ನಾನು ಎಲ್ಲಿದ್ದೀನಿ ಅಂತ ಗೊತ್ತಾಗುತ್ತೆ. ಇವುಗಳನ್ನು ಒಳಗೊಂಡಂಥ ಒಂದು ಸುಂದರವಾದ ಅರ್ಥಗರ್ಭಿತವಾದಂಥ ಒಂದು ಕೈಪಿಡಿಯನ್ನು ಮಾಡಿಕೊಡ್ತೀವಿ.
Super ma'am. ನನಗನ್ಸುತ್ತೆ ನಾರಿ ಶಕ್ತಿ, ನಾರಿ ಶಕ್ತಿ ಅಂದರೆ ಅದು ಅಂತಿಂಥ ಶಕ್ತಿ ಅಲ್ಲ. ಸೊ ಈ ವರ್ಷ ಏನಿದೆ ಈ ಫಿಲಮ್ ಚೇಂಬರ್ ಕಡೆಯಿಂದ ಒಳ್ಳೊಳ್ಳೆ ಕಾರ್ಯಕ್ರಮಗಳ ಆಗುತ್ತೆ ಅನ್ನೋದು ನನಗೆ ಒಂಥರ ಪಾಸಿಟಿವ್ ಫೀಲ್ ಇದೆ. ನಿಮ್ಮ ಇಲ್ಲಿ ಬಂದಾಗ 100% ಆಗುತ್ತೆ, ನೀವು ಮಾಡೇ ಮಾಡ್ತೀರಾ ಅಂತಹ ಒಂದು ಅದ್ಭುತ ನಾರಿ ಶಕ್ತಿ ನೀವು. ಫೈನಲಿ ಏನಾರು ಹೇಳೋದಿದ್ರೆ ಏನು ಹೇಳ್ತೀರಾ ಅಂತ ನೀವು ಪ್ರೀತಿ ಮಾಡುವಂಥ ಜನಕ್ಕೆ, ಇಡೀ kannada ಸಿನಿಮಾ ಇಂಡಸ್ಟ್ರಿಯ ಮಂದಿಗೆ?
kannada ನಿಮ್ಮ ಮೂಲಕ ನಾನು, ನಮಗೆ ದೇವರು ಜನರು, ಯಾಕೆಂದರೆ ಅವರಿಂದ ಅವ್ರ ಸಿನಿಮಾ ನಮ್ಮನ್ನೆಲ್ಲ ಬೆಂಬಲಿಸಿದ್ದರಿಂದ ನಾವಿವತ್ತು ಹೊಸ ಕಲಾವಿದರಿಂದ ಹಳೆ ಕಲಾವಿದರಾಗಿ ಉಳ್ಕೊಂಡಿದ್ದೀವಿ. ಒಂದೇ ಒಂದು ಕೇಳಲಿಕ್ಕೆ ಇಷ್ಟಪಡ್ತೇನೆ, ದಯವಿಟ್ಟು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ. ಹೊಸ ಮಕ್ಕಳುಗಳು ಹೊಸ ಹೊಸ ಪ್ರಯತ್ನ ನಿಮಗೋಸ್ಕರನೇ ಮಾಡೋದು. ನಿಮಗೋಸ್ಕರ ಮಾಡುವಾಗ ನೀವು ಪ್ರೀತಿಯಿಂದ ಬಂದು ಆ ಸಿನಿಮಾಗಳನ್ನು ಹರಿಸಿದ್ರೆ ಅವ್ರಿಗೆ ಒಂದು ಜೀವನ ಆಗುತ್ತೆ. ಅವರು ಮುಂದೊಂದು ದಿನ ನಿಮ್ಮ ಕೆಲಸಕ್ಕೂ ಅವರು ಬಂದು ಸಹಾಯ ಮಾಡ್ತಾರೆ. ಸಹಾಯ ಮಾಡೋಕ್ಕಿಂತನೂ ಹೆಚ್ಚಾಗಿ ನಿಮ್ಮನ್ನು ಯಾವತ್ತೂ ಸ್ಮರಿಸ್ತಾರೆ ಜನರನ್ನು. ನಮಗೆ ಇವತ್ತು ನಾವು ನಿಮ್ಮನ್ನು ಸ್ಮರಿಸ್ತೀವಿ, ನೀವು ಬಿಟ್ಟರೆ ನಮ್ಗೆ ಯಾರೂ ಇಲ್ಲ. ರಾಜ್ಕುಮಾರ್ ಅವರು ಯಾವಾಗಲೂ ಹೇಳೋರು, ಅಭಿಮಾನಿಗಳೇ ದೇವರು ಅಂತಂದರು. ಅಭಿಮಾನಿಗಳಂದರೆ ಯಾರು? ನಮ್ಮ ಪ್ರೇಕ್ಷಕರು. ನೀವೇ ದೇವರು ಅಂತ ಹೇಳಿರೋದು. ನಾವೆಲ್ಲರೂ ಕೂಡ ನಂಬಿರೋದು ಅದು ಒಂದೇ ವಿಚಾರವಾಗಿ, ನಮಗೆ ನೀವೇ ದೇವರು, ನಮ್ಮನ್ನು ಬೆಳೆಸಿದ್ದೀರಾ, ನಮಗೇನೋ ತೊಂದರೆ ಆಗುತ್ತೆ ಅಂದಾಗ ನಮ್ಮ ಜೊತೆಗೆ ನಿಂತಿದ್ದೀರಾ, ನಮ್ಮನ್ನು ಸಪೋರ್ಟ್ ಮಾಡಿದ್ದೀರಾ, ನಾವು ಒಳ್ಳೆ ಕೆಲಸ ಮಾಡಿದಾಗ ಬೆನ್ನು ತಟ್ಟಿದ್ದೀರಾ, ನಾವು ಕೆಟ್ಟ ಕೆಲಸ ಮಾಡಿದಾಗ ನಮ್ಮನ್ನು ನೀವು ಖಂಡಿಸಿದ್ದೀರಾ. ಸೊ ಅದರಿಂದಾಗಿ ಹೊಸ ನಿರ್ಮಾಪಕರನ್ನು ನೀವು, ಹೊಸ ಕಲಾವಿದರನ್ನು, ಹೊಸ ಟೆಕ್ನಿಷಿಯನ್ಸನ್ನು ದಯವಿಟ್ಟು ಪ್ರೋತ್ಸಾಹಿಸಿ. ಚಿತ್ರರಂಗಕ್ಕೆ ಬಂದು ಅವ್ರ ಸಿನಿಮಾನ ನೋಡಿ ಬೆಂಬಲಿಸಿ. ನೀವು ಬೆಂಬಲಿಸಿದಾಗ, ನೀವು ನಿರಾಕರಿಸಿದಾಗಲೂ ಕೂಡ ನಮಗೊಂದು ಸಂದೇಶ ಆಗುತ್ತೆ ಅದು, ಯಾತಕ್ಕೆ ನಮ್ಮನ್ನು ನೀವು ನಿರಾಕರಿಸಿದ್ರಿ ಅಂತ ನಾವು ಅದನ್ನು ಆತ್ಮವಿಮರ್ಶೆ ಮಾಡ್ಕೊಳ್ಳೋಕ್ಕೆ ನೀವು ಒಂದು ದಾರಿ ಮಾಡಿಕೊಟ್ಟಂಗಾಗುತ್ತೆ. ಆದರೆ ನೀವು ನಮ್ಮನ್ನು ನೋಡದೆ ಹೋಗ್ಬಿಟ್ರೆ, ನೀವು ಚಿತ್ರಮಂದಿರಕ್ಕೆ ಬರದೇ ಹೋಗ್ಬಿಟ್ರೆ ನಾವೆಲ್ಲಿ ಹೋಗ್ಬೇಕು ಹೇಳಿ, ನಾವು ಯಾರನ್ನು ಕೇಳೋದು? ಅದರಿಂದ ನಿಮ್ಮ ಹತ್ರ ನನ್ನ ಮನವಿ ಈ ಮೂಲಕ, ದಯವಿಟ್ಟು ಚಿತ್ರರಂಗವನ್ನು ಪ್ರೋತ್ಸಾಹಿಸಬೇಕು. ಪ್ರೋತ್ಸಾಹ ಮೂಲಕ ಹೊಸ ಚಿತ್ರಗಳಿಗೆ ನಮಗೆಲ್ಲರಿಗೂ ಕೂಡ ನೀವೊಂದು ಭದ್ರ ಬುನಾದಿಯನ್ನು ಹಾಕ್ಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಬೇಡ್ತೀನಿ. ನಮಸ್ಕಾರ.
Thank you so.